ಚರ್ಚೆ ಮಾಡಿ ಸರ್.
ಕಲಾಪದಲ್ಲಿ ಇವತ್ತೇನಾದ್ರೂ
ಬರೀ ಕಾಲ ಆಗ್ತದೆ. ಉತ್ತರ ಕರ್ನಾಟಕ ಸಮಸ್ಯೆಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಡಿ.
ಆಯ್ತು, ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ಏಳನೇ
ಬರೇ ಸೆಷನ್ ಕರೆದ ಉದ್ದೇಶ ಏನ್ ಸರ್?
ಆಯ್ತು, ಮತ್ತೆ ಮಾತಾಡಬೇಡಿ ಅವರೇ, ಇಲ್ಲಿ ಚರ್ಚೆ ಮಾಡ್ಬೇಕು.
ಬರೀ ಇದನ್ನ ಕೇಳೋದು. ಉತ್ತರ ಕರ್ನಾಟಕ ಸಮಸ್ಯೆನ ಚರ್ಚೆ ಆಗ್ಲಿಕ್ಕೆ ಎದಕ್ಕೆ ಕರೆದಿಲ್ಲ ಅಧಿವೇಶನ?
ಅದನ್ನೇ ಮಾತಾಡ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾರೆ, ಮಾತಾಡ್ಲಿ. ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆ ಆಗ್ಲಿ.
ಯಾಕೆ ಗರ್ಭಿಣಿ ಮಾಡ್ತಾ ಇದ್ದೀರಿ?
ಹೌದಪ್ಪ, ಏನ್ ಮಾತಾಡ್ತಾರೆ ಕೇಳ್ತಾರೆ.
ಯಾಕೆ ಗಡ್ಬಡಿ ಮಾಡ್ತಾ
ಒಂದು ಸಮರ್ಪಕ ಉತ್ತರ ಹೇಳಬೇಕನ್ನುವಂತ ಮಾತನ್ನ ಒತ್ತಾಯ ಮಾಡ್ತೇನೆ ನಾನು. ನೀವೇ ನೀವು ಹೇಳಿದ ಪ್ರಕಾರ ನಾವು ಹೇಳಿದ್ದೇನಲ್ಲ ಅದು. ನೀವು ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಕೊಡೋದ್ರ ಮುಖಾಂತರ ಎರಡು ವರ್ಷದಲ್ಲಿ ಯು ಕೆ ಪಿ ಮುಗಿಸ್ತೀವಿ ಅಂತ ಹೇಳಿರಲ್ಲ. ದಯಮಾಡಿ ನಿಮಗ ನಾವ್ ಹೆಂಗ ಬರಗಾಲ ಬಿದ್ದಾಗ ಈ ದೇಶದ ಪ್ರಧಾನಮಂತ್ರಿ ಮಾಡಿ ಬಂಗ ಬಂಗಾರದಾಗ ತೂಕ ಮಾಡಿ ಬಿಜಾಪುರ ಅಖಂಡ ಬಿಜಾಪುರ ಜಿಲ್ಲೆಯವರು ನೀವು ಮುಗಿಸ್ಕೊಡ್ರಿ, ಎರಡು ವರ್ಷದಾಗ ನಿಮ್ಮನ್ನು ಬಂಗಾರದಾಗ ತೂಕ ಮಾಡುವಂತ ಕೆಲಸ ಮಾಡ್ತೀವಿ ಅನ್ನುವಂತ ಮಾತನ್ನ ಯು ಕೆ ಪಿ ಹೋರಾಟಗಾರರ ಪರವಾಗಿ ನಾವು ವಿನಂತಿಯನ್ನ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀನಿ. ನೀವು ನಿರ್ಲಕ್ಷ್ಯ ತೋರಿಸಬೇಡ್ರಿ. ಇಡೀ ರಾಜ್ಯ ಒಂದು ಇಡೀ ರಾಜ್ಯ ಒಂದತ್ತು ಭಾವನೆ ಇಟ್ಕೊಂಡು ಯು ಕೆ ಪಿ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ರಿ. ಇಲ್ಲ ಅಂದ್ರ ಅಲ್ಲಲ್ಲೇ ಕೂಗುಗಳು ಕೇಳ್ತಾ ಇದ್ದಾವೆ, ರೈತ ಹೋರಾಟಗಾರರು ಕೇಳ್ತಾ ಇದ್ರೆ ನಮ್ಮ ಉತ್ತರ ಕರ್ನಾಟಕ ರಾಜ್ಯ ಸಪರೇಟ್ ಮಾಡಿಕೊಡುವಂತ ಬೇಡಿಕೆಗೆ ಅವಕಾಶ ಮಾಡಿಕೊಡುವಂತ ಕೆಲಸ ದಯಮಾಡಿ ಮಾಡಬೇಡ್ರಿ. ನಮ್ಮ ತಾರತಮ್ಯ ಮಲ್ತಾಯಿ ಧೋರಣೆ ಮಾಡಬೇಡ್ರಿ. ಉತ್ತರ ಕರ್ನಾಟಕ ಮೇಲೆ ತಾರತಮ್ಯ ಮಾಡಬೇಡಿ. ಇಡೀ ರಾಜ್ಯ ಒಂದು ಕಾವೇರಿಗೆ ಅಷ್ಟು ಮಹತ್ವ ಕೊಡ್ತೀರಿ, ಯು ಕೆ ಪಿಗೂ ಅಟ್ಟ ಉತ್ತರ ಕರ್ನಾಟಕಕ್ಕೂ ಅಟ್ಟೆ ಮಹತ್ವ ಕೊಡುವಂತ ಕೆಲಸ ದಯಮಾಡಿ ಮಾಡ್ಬೇಕನ್ನುವಂತ ಸರ್ಕಾರದ ಮೇಲೆ ಒತ್ತಾಯವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ತಾ ಇದ್ದೀರಿ. ನಮ್ಮ ಬಿಜೆಪಿ ಕ್ಷೇತ್ರದಲ್ಲಿಯೂ ಸಹಿತ ನಿಮ್ಮ ನಿಮಗ್ ಓಟ್ ಹಾಕ್ಯಾರ್ರಿ. ನಿಮಗ್ ಓಟ್ ದೊಡ್ಡ ನಾವೇನ ಹತ್ತು ಹನ್ನೊಂದು ಸಾವಿರ ಲೀಡ್ಲಿ ಆರಿಸಿ ಬಂದೀವಿ. ಉಳಿಯೋದು ನಿಮ್ದು ನಮ್ ಬೆನ್ನು ನಿಮ್ ಜನ ಅದ, ಎಸ್ ಸಿ ಎಸ್ ಟಿ ಜನ ಅದ, ರೈತರ ಜನ ಅದಾರ ನಿಮ್ಮಲ್ಲಿ ನಿಮ್ ಪರವಾಗಿ ಕೆಲಸ ಮಾಡೋರು. ಅವ್ರಿಗೆ ರಸ್ತೆ ಮಾಡಿಕೊಡ್ರಿ. ನಮಗೆ ತಾರತಮ್ಯ ಮಾಡಬೇಡ್ರಿ. ನಾವೇ ಬಿಜೆಪಿ ಅವ್ರಿಗೆ ನೀವು ಕೊಟ್ರೆ ನಮ್ಮ ಮನೆಗೆ ನಾವು ರಸ್ತೆ ಮಾಡ್ಕೊಳಂಗಿಲ್ಲ.
ಓಕೆ
ರೈತರಿಗೆ ಮಾಡ್ತೀವಿ, ಎಸ್ ಸಿ ಎಸ್ ಟಿ ಕಾಲನ್ಯಾಗ ಮಾಡ್ತೀವಿ, ಅಲ್ಪಸಂಖ್ಯಾತರ ಕಾಲನ್ಯಾಗ ರಸ್ತೆಗಳನ್ನ ಮಾಡ್ತೀವಿ, ಮೂಲಭೂತ ಸೌಲಭ್ಯಗಳನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾಡ್ತೀವಿ.
ಓಕೆ
ಇಷ್ಟೊಂದು ತಾರತಮ್ಯ ಮಲ್ತಾಯಿ ಧೋರಣೆ ನಮ್ಮ ಮೇಲೆ ನೀವು ಮಾಡ್ತಾ ಇದ್ದೀರಿ. ಉತ್ತರ ಕರ್ನಾಟಕ ಶಾಸಕರ ಮೇಲೆ, ಬಿಜೆಪಿ ಶಾಸಕರ ಮೇಲೆ. ನಿಮ್ಮ ಶಾಸಕರಿಗೆ ನೀವು ಹೆಚ್ಚು ಕೊಡ್ರಿ, ಅದ್ರ ಅರ್ಧ ನಮಗ್ ಕೊಡ್ರಿ, ನಮ್ಗೆ ಅರ್ಧ ಕೊಡ್ರಿ ಅಂತ ನಮ್ಮ ಬೇಡಿಕೆಯನ್ನ ವ್ಯಕ್ತಪಡಿಸ್ತೀವಿ ನಾವು.
ಸರಿ, ಮುಂದಕ್ಕೆ ಹೋಗ್ಲಿ.
ಅವರು ನಿಮ್ ಜನಕ್ಕೆ ನಾವು ಸೌಲಭ್ಯ ಕೊಡಬೇಕು ಬೇಡ. ಮನೆ ಅಧ್ಯಕ್ಷರಿಗೆ ಒಂದೇ ಒಂದು ಮನೆ ಕೊಟ್ಟಿಲ್ಲ, ಎರಡು ವರ್ಷ ಆಯ್ತು ಆಶ್ರಯ ಮನೆ ನಮಗ. ಬಿಜೆಪಿ ಶಾಸಕರು ಒಂದೇ ಒಂದೇ ಮನೆ ಕೊಟ್ಟಿಲ್ಲ. ಈ ರೀತಿ ಮಲ್ತಾಯಿ ಧೋರಣೆ ಅಂದ್ರೆ ನಾವ್ ಹೇಗ ಜನರನ್ನ ಸಂಭಾಳಿಸೋದು ಅನ್ನುವಂಥದ್ದನ್ನ ನೀವು ಸಂದೇ ನಿರ್ದೇಶನ ಕೊಡ್ರಿ ಸರ್ಕಾರಕ್ಕ. ಅವ್ರಿಗೆ ಹೆಚ್ಚು ಕೊಡ್ಲಿ, ನಮಗ್ ಕಡಿಮೆ ಕೊಡ್ರಿ. ನಾವ್ ನಾವ್ ಕೇಳ್ತಾ ಇದ್ದೀವಿ.
ಅಲ್ಲ, ಮನೆ ಮನೆ ಗ್ರಾಮ ಪಂಚಾಯತಿ ಕೊಡುದಲ್ವಾ?
ನೀವು ಕೇಳಿದಾಗ ಒಮ್ಮೆ ಹೇಳ್ತಾರೆ ನಿಮ್ ಸರ್ಕಾರ ಮಾಡಿಲ್ಲ, ನಮ್ ಸರ್ಕಾರ ಪೂರ್ತಿ ನಿರ್ಲಕ್ಷ್ಯ ಮಾಡಿಲ್ಲ.
ಯಾಕ್ರಿ
ಯಾವ ಗ್ರಾಮ ಪಂಚಾಯತ್ ಕೊಡುದು?
ಫಿಫ್ಟಿ ಪರ್ಸೆಂಟ್ ನಿಮ್ಮ ಶಾಸಕರಿಗೆ ಕೊಡುವಂತ ಕೆಲಸ ಮಾಡಿತ್ತ, ಅದನ್ನ ಮಾಡ್ರಿ ಅಂತ ಒತ್ತಾಯವನ್ನ
ಯಾಕ್ರಿ ಕಡಿಮೆ ಕೊಡ್ಬೇಕು? ಹಲೋ, ಇರೇ ಒಂದ್ ನಿಮಿಷ ಸೌದಿ, ರೇ
ಯಾಕೆ ಮಾತಾಡ್ತಾ
ತಮ್ಮ ಮುಖಾಂತರ
ಸೌದಿ,
ಇದ್ದೇವೆ?
ಕೇಳ್ಕೋತೀನಿ ಮಾನ್ಯ ಅಧ್ಯಕ್ಷ.
ಯಾಕೆ ಕಡಿಮೆ ಕೊಡ್ಬೇಕು?
ಏ ಬೇಡ, ಏನು ನೀವು ಮಾತಾಡಬೇಡಿ.
ಸಮಾನವಾಗಿ ಹಂಚ್ಬೇಕ್ರಿ. ಯಾಕ್ರಿ ಕಡಿಮೆ ಕೊಡ್ಬೇಕು ಮನೆ?
ಏನ
It should be equal, ಎಲ್ಲರಿಗೂ ಸಮಾನವಾಗಿ ಹಂಚ್ಬೇಕು.
ಆಯ್ತು, ಅವ್ರು ಮಾತಾಡ್ತಾರೆ, ನಿಮ್ದು ಇಲ್ಲಿ ಉತ್ತರ ಕೊಡಿ.
ಕಡಿಮೆ ಯಾಕೆ ಕೊಡ್ಬೇಕು? ನಾವು ಜಿ ಎಸ್ ಟಿ ಕಟ್ಟಲ್ವೇನೆ?
ಆಯ್ತು, ಇವ್ರೇ ಪ್ರಸ್ತಾಪ
ಒಳ್ಳೆ ಮತ್ತೆ
ವಿರೋಧ ಪಕ್ಷ ಅಂದ್ರೆ
ಕೂತ್ಕೊಳ್ಳಿ, ಯಾಕೆ ಡಿಸ್ಟರ್ಬ್
ಕಡಿಮೆ ಕೊಡೋ ಪ್ರಶ್ನೆ ಇಲ್ಲ,
ಎಲ್ಲರಿಗೂ ಒಂದ.
ಮಾತಾಡ್ಲಿ ಡಿಸ್ಟರ್ಬ್?
ಈಕ್ವಲ್ ಕೊಡ್ಬೇಕು.
ಅರೆ ಅವ್ರು ಮಾತಾಡ್ಲಿಕ್ಕೆ ಇಲ್ವಾ ಹಾಗಾದ್ರೆ?
ಅವರು ಕಡಿಮೆ ಕೊಡಿ ಅಂತ ಕೇಳ್ತಾ ಇದ್ರು, ಯಾಕಪ್ಪ ಅಂತ ಕೇಳಿದೆ.
ನಿಮ್ಗೆ ಆಯ್ತು, ಅವ್ರು ಹೇಳ್ತಾರೆ ನಿಮ್ಗೆ ಆಯ್ತು, ನೀವು ಮಾತಾಡ ಮಾತಾಡಿ ಆಯ್ತು, ಅವ್ರು ಮಾತಾಡ ನಿಮ್ಗೆ ನಿಮ್ಗೆ ಟೆನ್ಷನ್ ಅವ್ರು ಮಾತಾಡುವಾಗ.
ಕಡಿಮೆ ಯಾಕೆ ಕೊಡ್ಬೇಕು? ಕಡಿಮೆ ಯಾಕೆ ಕೊಡ್ಬೇಕು ಸರ್? ನಾವೇನು ಶಾಸಕರಾಗಿ ಗೆದ್ದು ಬಂದಿಲ್ವಾ?
ಅದು ನೀವು ಮಾತಾಡುವಾಗ ಮಾತಾಡಿ, ಅವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಎಲ್ಲರಿಗೂ ಈಕ್ವಲ್ ಕೊಡ್ಬೇಕಾಗ್ತದೆ.
ಈಗ ಎಲ್ಲ ರೀತಿ ಮಾತಾಡಿ ಹೇಗಾಗ್ತದೆ? ಅಲ್ಲಿ ಮುಂದುವರ್ಸ್ಲಿಕ್ಕೆ ಆಗ್ತದ? ಅವ್ರಿಗೆ ಬೇಕಾದ್ರೆ ಅವ್ರು ಮಾತಾಡ್ತಾರೆ, ನೀವೇ ಅಡ್ಡಿಪಡಿಸ್ಬೇಕು? ನಿಮ್ಗೇನ್ ಬೇಕು ನೀವು ಎದ್ದು ಮಾತಾಡಿ,
ಮಾನ್ಯ ಅಧ್ಯಕ್ಷರೇ,
ಅವಕಾಶ ಕೊಟ್ಟಾಗ ಮಾತಾಡಿ.
ಉತ್ತರ ಕರ್ನಾಟಕದ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೊಂದು ಸಮುದಾಯದ ನೇಕಾರ ಸಮುದಾಯ, ನೇಕಾರರು, ಕೈಮಗ್ಗ ನೇಕಾರರು ನಮ್ಮ ಕೆ ಎಸ್ ಡಿ ಸಿ ಮುಂದ ಹದಿನೈದು ಇಪ್ಪತ್ತು ದಿವಸ ಆತ ಅಮರಣ ಅದು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅವರಿಗೆ ಅವ್ರ ಬೇಡಿಕೆ ನ್ಯಾಯಯುತವಾದ ಬೇಡಿಕೆ. ಅವರಿಗೆ ಆರು ತಿಂಗಳ ಸಹಿತ ಉದ್ಯೋಗ ಕೂಡ ಕಚ್ಚಾ ಮಾಲ್ ಕೊಡ್ತಾ ಇಲ್ಲ. ಮಾನ್ಯ ಸಚಿವರು ಇಲ್ಲೇ ಕೂತಾರ, ಅವರು ಉದ್ಯೋಗ ಬಂದ್ ಮಾಡಿ ಅಲ್ಲಿ ಸ್ಟೇಜ್ ಮ್ಯಾಗ ಕೂತಾರ. ಈಗ ನಮ್ಮ ಸರ್ಕಾರ ಇದ್ದಾಗ ನಿರಂತರ ನಾವು ಉದ್ಯೋಗ ಕೊಡುವಂತ ಕೆಲಸ ಮಾಡಿದ್ದೀವಿ. ಅದಕ್ಕೆ ಕಾರಣ ಅಂದ್ರ ಅದಕ್ಕೆ ಕಾರಣ ಅದು ಕೊಡದೇ ಇಲ್ಲ ಕಾರಣ ಅಂದ್ರ ವಿದ್ಯಾ ವಿಕಾಸ್ ಯೋಜನೆಯ ಬಟ್ಟೆಯನ್ನ ದೊಡ್ಡ ದೊಡ್ಡ ಟಾಟಾ ಬಿರ್ಲಾ ಅಂಬಾನಿಗೆ ಟೆಂಡರ್ ಮುಖಾಂತರ ಕೊಡುವುದರಿಂದ ವಿದ್ಯಾ ವಿಕಾಸ ಬಟ್ಟೆ ತಯಾರು ಮಾಡ್ಲಿಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಓಕೆ, ಆಯ್ತು ಸಿದ್ದು ಸವದಿ ಅವರೇ,
ನೇಕಾರ ನಿಗಮಗಳ ಹುಟ್ಟಿದ್ದ ವಿದ್ಯಾ ವಿಕಾಸ್ ಯೋಜನೆಯನ್ನ ಜಾರಿಗೆ ಮಾಡ್ಲಿಕ್ಕೆ ಅವ್ರಿಗೆ ಉದ್ಯೋಗ ಕೊಡೋದ್ರ ಮುಖಾಂತರ ನಿರಂತರ ಉದ್ಯೋಗ ಕೊಡ್ರಿ.
ಓಕೆ ಫಾಸ್ಟ್
ಅವ್ರಿಗೆ ಕೆ ಎಸ್ ಡಿ ಸಿ ಒಳಗ ಅವ್ರಿಗೂ ಸಹಿತ ನೂಲಿನ ಕೊರತೆ ಅದ ನಿಮ್ಗ. ಏ ಅವ್ರು ಸಪ್ಲೈ ಮಾಡ್ತಾ ಇಲ್ಲ ಸಪ್ಲೈ ಮಾಡ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅವ್ರು ಉದ್ಯೋಗ ಬಿಟ್ಟು ಬೇರೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರ್ರಿ.
ಮುಂದಕ್ಕೆ ಹೋಗಿ.
ಮನೆ ಅಧ್ಯಕ್ಷರೇ, ಒಬ್ಬ ಗೌಂಡಿ ಕೆಲ್ಸಕ್ಕೆ ಕೈಯಾಗ ಹೋದ್ರ ಕೈಯಾಗ ಹೋದ್ರ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬರ್ತದ, ದಿನ ಐದ್ನೂರು ರೂಪಾಯಿ ಬರ್ತದ ಅವ್ರಿಗೆ. ಇವ್ರ ಕುಟುಂಬ ಎಲ್ಲ ಕೂಡಿ ನೇದ್ರು ಸಹಿತ ತಿಂಗಳಿಗೆ ತಿಂಗಳಿಗೆ ನಾಲ್ಕು ಸಾವಿರ ಐದ್ ಸಾವಿರ ಪಗಾರ ಬೀಳ್ತದ. ಹೆಂಗ್ ಬದುಕಬೇಕು, ಹೆಂಗ್ ಕುಟುಂಬ ನಡೆಸ್ಬೇಕು ಅನ್ನುವಂಥದ್ದನ್ನ ನೇಕಾರ ಬಗ್ಗೆ ನೀವು ತಾರತಮ್ಯ.
ಓಕೆ
ನೇಕಾರರೇನ ಎರಡನೇ ದರ್ಜೆ ಎರಡನೇ ದರ್ಜೆ ನಾಗರಿಕ ಅಲ್ಲ ಅವು. ಈ ದೇಶದ ನಾಗರಿಕರು. ಬಡತನ ಬರ್ತದ, ಉದ್ಯೋಗ ನಷ್ಟ ಆಗ್ಯದ ಗೊತ್ತದ, ಅವ್ರ ನೆರವಿಗೆ ಸರ್ಕಾರ ಬರ್ಬೇಕಲ್ರಿ. ಯಾರ್ಯಾರಿಗೋ ಏಟೇಟು ಭರ್ಪೂರ್ ಪರಿಹಾರ ಕೊಡ್ತೀರಿ, ನೇಕಾರನ ಯಾಕೆ ಮಾಡ್ತೇವೆ ಮರ್ತೀರಿ ನೀವು? ನೇಕಾರಿಗೆ ಏನ್ ತೊಂದರೆ ಆಗ್ಯದ? ಆ ಅಟ್ಟು ಬಟ್ಟೆಯನ್ನ
ಆಯ್ತು, ಏನಾಗ್ಬೇಕು ಕೇಳಿ ಈಗ, ಏನಾಗ್ಬೇಕು ನಾಗೆ ನೇಕಾರರಿಗೆ?
ಮನೆ ಅಧ್ಯಕ್ಷ ನಾ ಹೇಳ್ತೀನಿ, ಏನ್ ಇದು ಸಮವಸ್ತ್ರದಲ್ಲ ಸಾಲಿ ಕೊಡು, ಸಂಪೂರ್ಣ ನೇಕಾರ ನಿಗಮಗಳಿಗೆ ಕೊಡ್ರಿ ಅಂತ ನಾನು ಒತ್ತಾಯ ಅದ.
ಓಕೆ ಕೊಡ್ಬೇಕು. ಓಕೆ ಕರೆಕ್ಟ್,
ಅದನ್ನ ಮಾಡಿಲ್ಲ. ಹೋದ ಸಲ ಹೋದ ಅಧಿವೇಶನದಾಗೂ ನಾವು ಮಾತಾಡಿದ್ದೀವಿ.
ಅದನ್ನ ಮಾಡ್ಬೇಕೀಗ.
ಆದ್ರೆ ಯಾವುದೋ ಕಾರಣಕ್ಕ ಅಂಬಾನಿ ಅಂತ ಅವ್ರಿಗೆ, ಬಾಂಬೆ ಡೈಯಿಂಗ್ ಅಂತ ಅವ್ರಿಗೆ ನೀವು ಟೆಂಡರ್ ಕರೆದು ಕೊಡ್ತಾ ಇದ್ದೀರಿ. ಯಾವ ಯಾವ ಉದ್ದೇಶ ಕೊಡ್ತಿರೋ ದುರುದ್ದೇಶ ಕೊಡ್ತಿರೋ ಗೊತ್ತಿಲ್ಲ. ಯಾಕೆ ನೇಕಾರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು? ಅವರು ಅವರು ಹೊಟ್ಟೆ ತುಂಬ್ತಾ ಇಲ್ರಿ, ಅದಕ್ಕೆ ಬೀದಿ ಮ್ಯಾಗ ಬಂದಾರ ಅವ್ರು. ಎಲ್ಲರ ಮ್ಯಾಗ ಆರೋಪ ಮಾಡತ್ತಾರ. ಅವರು ಅಲ್ಲಿ ನಿಗಮದಾಗ ಐವತ್ತು ವರ್ಷ ಆತ್ ಸರ, ಫಾರೆಸ್ಟ್ ಜಾಗದಾಗದಾರ. ಅನೇಕ ಫಾರೆಸ್ಟ್ಗಳನ್ನ ಬದಲಾವಣೆ ಮಾಡಿ ಹಕ್ಕುಪತ್ರ ಕೊಟ್ರಿ. ನಿಗಮದ ಮನೆಯೊಳಗೆ ಬದುಕ್ತಾರ ಅವ್ರು. ನಮಗ ಪರ್ಮನೆಂಟ್ ಹಕ್ಕುಪತ್ರ ಕೊಡೋತ್ ಬೇಡ ಬೇಡ್ಲಾತಾರ ಅವ್ರು. ಅದಕ್ಕೆ ಧರಣಿ ಸತ್ಯಾಗ್ರಹ ಮಾಡತಾರ. ನಿರಂತರ ಉದ್ಯೋಗ ಕೊಡ್ರಿ, ಆ ಮನೆಗಳ ಹಕ್ಕುಪತ್ರ ಕೊಡ್ರಿ ಅಂತ ಬೇಡಿಕೆ ಇಟ್ಟಾರ ಅವ್ರು.
ಓಕೆ
ಅದನ್ನು ಸಹ ಸರ್ಕಾರ ಗಮನಿಸ್ತಾ ಇಲ್ಲ. ನೀವು ಹೋಗಿ ಭೇಟಿಯಾಗಿ ಅವ್ರ ಮೀಟಿಂಗ್ ಕರೆದು ಅವ್ರು ಹೋಗಿ ಚರ್ಚೆ ಮಾಡಿ ಏನ್ ಬೇಡಿಕೆ ನ್ಯಾಯಯುತವಾಗಿ ಈಡೇರಿಸುವಂತ ಕೆಲಸ ನೀವು ಮಾಡ್ರಿ ಅಂತ ಒತ್ತಾಯ ಮಾಡ್ತೀವಿ.
ಓಕೆ
ನಾವು ಎಫ್ ಸಿ ಸಲ್ಲಿಸಿದ್ವಿ. ಈಗ ಆ ಐವತ್ತು ಎಕರೆ ಜಾಗೆಯನ್ನ ಬೇರೆ ಕಡೆ ಒಂದು ರೆವಿನ್ಯೂ ಲ್ಯಾಂಡ್ ಬಿಟ್ಟುಕೊಟ್ಟು ಅದನ್ನ ಕೆ ಎಸ್ ಡಿಸಿಗೆ ವರ್ಗಾವಣೆ ಮಾಡಿ ಆ ನೇಕಾರಿಗೆ ಹಕ್ಕುಪತ್ರ ಕೊಡ್ಬೇಕನ್ನುವಂತ ಒತ್ತಾಯವನ್ನ ನಾವು ಮಾಡೀವಿ. ಅದನ್ನ ನೀವು ಸರ್ಕಾರ ಮಾಡ್ಬೇಕಲ್ಲ. ಯಾವ್ದು ಎಲ್ಲೆಲ್ಲೋ ನೀವು ಎಫ್ ಸಿ ಮಾಡಿ ಜಮೀನುಗಳನ್ನ ಫಾರೆಸ್ಟ್ ಜಮೀನು ಬಿಟ್ಟು ಕೊಡ್ತೀರಿ. ನಾವು ಜಾ ಫಾರೆಸ್ಟ್ ಕಡಿಮೆ ಮಾಡಕ್ ನಮ್ದೇನು ಒತ್ತಾಯ ಇಲ್ಲ. ಎಲ್ಲಿ ರೆವಿನ್ಯೂ ಲ್ಯಾಂಡ್ ಅದ ವಿನಾಕಾರಣ ಒತ್ತುವರಿಯಾಗಿ ಹೋಗ್ತಾ ಇದೆ, ಆ ಲ್ಯಾಂಡ್ ಅವನ್ನ ಬಿಟ್ಟುಕೊಟ್ಟು ನೇಕಾರರಿಗೆ ಆ ಮನೆಗಳಿಗೆ ಹಕ್ಕುಪತ್ರ ಕೊಡ್ರಿ, ಪರ್ಮನೆಂಟ್ ಹಕ್ಕುಪತ್ರ ಕೊಡುವನಂತ ಒತ್ತಾಯಕ್ಕಾಗಿ ಉಪಾಸ ಕೂತಾರ.
ನೆಕ್ಸ್ಟ್.
ಅವ್ರಿಗೆ ನೀವು ಮಾತು ಕೊಟ್ಟು ಎಬಿಸಿ ಬರ್ರಿ ಅನ್ನುವಂಥದ್ದನ್ನ ಜವಳಿ ಸಚಿವರು ಇಲ್ಲೇ ಕೂತಾರ, ವಿನಂತಿ ಮಾಡ್ಕೋತೀನಿ ನಾನು.
ಓಕೆ, ಆಯ್ತು ಮಾನ್ಯವ್ರು ರೆಡಿ?
ಯಾಕಂದ್ರೆ ನಮ್ಮ ಮೇಲೂ ಆರೋಪ ಮಾಡ್ತಾರ, ನಿಮ್ಮ ಮೇಲೂ ಸರ್ಕಾರದ ಮೇಲೂ ಮಾಡ್ತಾರ ಅವ್ರು. ಅದನ್ನು ಮಾಡ್ಬೇಕಂತ ಒತ್ತಾಯವನ್ನ ಮಾಡ್ತೀನಿ. ಅದು ಪವರ್ಲೂಮ್ ನಿಗಮ ಇರ್ಬೋದು, ನೀವು ಕೈಮಗ್ಗ ನಿಗಮ ಇರ್ಬೋದು, ಎಲ್ಲರಿಗೂ ಸಹಿತ ಸಮರ್ಪಕವಾಗಿ ಉದ್ಯೋಗ ಕೊಡುವಂತ ಕೆಲಸ ನೀವು ಮಾಡ್ಬೇಕಾದ್ರ ನೀವು ಸಂಪೂರ್ಣ ಸಮವಸ್ತ್ರಗಳನ್ನ ಆ ನಿಗಮಗಳಿಗೆ ಹಸ್ತಾಂತರ ಬೇಕನ್ನುವಂತ ಮೊದಲು ಇತ್ತದ. ಈಗ ನಡಬರಕ್ ಬಂದ ಅದನ್ನ ಟೆಂಡರ್ ಕಳೆಯುವಂತ ಪರಿಸ್ಥಿತಿ ಬಂದದ.
ಆಯ್ತು, ಅದನ್ನೇ ಹೇಳ್ತೀರಲ್ಲ, ಬೇಗ ಮಾಡಿಸಿ, ನೀವು ಮುಂದಕ್ಕೆ ಹೋಗ್ಬೇಕಲ್ಲ.
ಅದನ್ನ ಅದನ್ನ ಒತ್ತಾಯ ಮಾಡ್ತೇನೆ ಸರ್ಕಾರ ಮೇಲೆ, ಆ ಸಮವಸ್ತ್ರದ ಪೂರ್ತಿ ಅವರಿಗೆ ಕೊಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ. ಇನ್ನು ಇನ್ನೊಂದು ನೇಕಾರ ಹೋರಾಟ ನಡೀತಾ ಇದೆ ಮಾನ್ಯ ಅಧ್ಯಕ್ಷರೇ. ಸರ್ಕಾರ ಅಧಿಕಾರಕ್ಕೆ ಬರುವ ಮುಂದೆ ಪೂರ್ವದಲ್ಲಿ ಇವರು ಅಧಿಕಾರಕ್ಕೆ ಬರುವ ಡೌಟ್ ಇತ್ತು ಅನ್ನೋ ಗೊತ್ತಿಲ್ಲ ನನಗೆ, ಸಿಕ್ಕಾಪಟ್ಟೆ ಆಶ್ವಾಸನೆ ಕೊಟ್ರು. ಇಪ್ಪತ್ತು ಎಚ್ ಪಿ ವರೆಗೆ ನೇಕಾರಿಗೆ ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಬೇಡ ಬಿಡ್ರಿ, ಹತ್ತು ಎಚ್ ಪಿ ವರೆಗೆ ಕೊಟ್ರಿ ನೀವು, ಅದನ್ನ ಆರು ತಿಂಗಳ ನಂತರ ಜಾರಿ ಮಾಡಿರಿ. ಆರು ತಿಂಗಳವರೆಗೆ ಯಾರು ತುಂಬಬೇಕು ಚಾರ್ಜ್ ಅನ್ನು? ಆರು ತಿಂಗಳವರೆಗೆ ಅವರಿಗೆ ಹತ್ತಿಪ್ಪತ್ತು ಸಾವಿರ ಗಟ್ಟಲೆ ಬಡ ನೇಕಾರರಿಗೆ ಅವ್ರ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ದುಡ್ತಾರ, ಇಪ್ಪತ್ತು ಸಾವಿರ ಐವತ್ತು ಸಾವಿರ ಹೆಂಗ್ ಕಟ್ತಾರ ಅದನ್ನ? ನೀವು ಅದೇನು ಆರು ತಿಂಗಳ ಡಿಫರೆನ್ಸ್ ಅದ, ಆ ಡಿಫರೆನ್ಸ್ ಸಹಿತ ಸರ್ಕಾರ ಭರಣ ಮಾಡಿಕೊಡ್ಬೇಕಂತ ಆಗ್ರಹವನ್ನ ತಮ್ಮ ಪರವಾಗಿ ಮಾಡ್ಕೋತೀನಿ. ಪವರ್ ಲೂಮ್ ನೇಕಾರರಿಗೆ ನೀವು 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 ಕೊಟ್ಟ ಮಾತಿನಂತೆ ಮಾಡ್ಬೇಕಂತ ಒತ್ತಾಯವನ್ನ ಸಹಿತ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ, ಆಯ್ತು ಆಯ್ತು ಸವದಿಯವರೇ, ಬೇಗ ಮುಗಿಸಿ.
ಆಯ್ತು. ಇನ್ನ ಉತ್ತರ ಕರ್ನಾಟಕ ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾರಂದ್ರ, ಕುರ್ಚಿ ಬಾಗಲಕೋಟೆ ರೈಲ್ವೆ ಲೈನ್ ಪ್ರಾರಂಭ ಆಗಿ ಇಪ್ಪತ್ತು ವರ್ಷ ಆತ್ ಮಾನ್ಯ ಅಧ್ಯಕ್ಷರೇ, ಇನ್ನೂ ಅರ್ಧನೂ ಆಗಿಲ್ಲ. ಅಂದ್ರ ಉತ್ತರ ಕರ್ನಾಟಕ ಎಲ್ಲಾ ಯೋಜನೆಗಳನ್ನು ಸಹಿತ ದಿವ್ಯ ನಿರ್ಲಕ್ಷ್ಯ ಸರ್ಕಾರ ವಹಿಸ್ತದೆ. ನಾವು ನಿಮ್ಮೆಲ್ಲ ಆರೋಪ ಮಾಡಲ್ಲ, ಹಿಂದಿನ ಸರ್ಕಾರದೂ ಸಹಿತ ಹಾಗೆ ಮಾಡ್ಯಾರ. ಆದ್ರಿಂದ ಆ ರೈಲ್ವೆ ಲೈನ್ ತಕ್ಷಣ ಮುಗಿಸ್ಕೊಡ್ಬೇಕು ಅಂತ ಒತ್ತಾಯನು ಸಹಿತ ಈ ಸಂದರ್ಭದಲ್ಲಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ನೆಕ್ಸ್ಟ್
ಇನ್ನ ಅತಿವೃಷ್ಟಿ ಅತಿವೃಷ್ಟಿ ಪರಿಹಾರದಲ್ಲಿ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಏನ್ ಮಾಡ
ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಸಿ, ಐದು ನಿಮಿಷದಲ್ಲಿ ಮುಗಿಸಿ, ಫೈವ್ ಮಿನಿಟ್ಸ್, ಅರ್ಧ ಗಂಟೆ ಆಯ್ತು.
ಆ ಮುಗಿಸ್ತೀನಿ ಮುಗಿಸ್ತೀನಿ ಎಸ್ ಸರ್. ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅತಿವೃಷ್ಟಿಯಲ್ಲಿ ಮತ್ತು ಪ್ರವಾಹದಲ್ಲಿ ಮುಳುಗಿರ್ತಕ್ಕಂಥ ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ಐದು ಲಕ್ಷ ಪರಿಹಾರ ಕೊಟ್ಟಿದ್ರು ಮಾನ್ಯ ಅಧ್ಯಕ್ಷರೇ. ಯಾಕಂದ್ರ ಇವರು ಇವ್ರು ಕೊಡ್ತಾರ ತೊಂಬತ್ತೆಂಟು ಸಾವಿರ, ತೊಂಬತ್ತೆಂಟು ಸಾವಿರ ಸಹಿತ ಬಿದ್ದ ಮನೆಗಳಿಗೆ ಪೂರ್ತಿ ಕೊಟ್ಟಿಲ್ಲ ಇನ್ನು. ಅಂದ್ರ ಈ ರೀತಿ ಸರ್ಕಾರದ ನಿರ್ಲಕ್ಷ್ಯ. ಮತ್ತು ಬೆಳೆ ಪರಿಹಾರಕ್ಕೆ ಮನೆಯೊಳಗೆ ನೀರು ಹೋಗ್ರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು ನಮ್ಮಲ್ಲಿ, ಹತ್ತು ಸಾವಿರ ರೂಪಾಯಿ ಇಡೀ ಊರಿಗೆ ಊರೇ ಕೊಟ್ಟಿದ್ದೀವಿ. ಇವ್ರು ಮೂರ್ ಸಾವಿರದ ಎಂಟುನೂರು ಸಹಿತ ಕೊಟ್ಟಿಲ್ಲ. ಈ ರೀತಿ ತಾರತಮ್ಯ ಮಾಡ್ತಾರ. ಅಂದ್ರ ಇವ್ರದ್ದು ಖಜಾನೆ ಖಾಲಿ ಆಗೈತೆ, ದಿವಾಳಿ ಆಗ್ಯದ ಅಂತ, ಗ್ಯಾರಂಟಿ ಸಲುವಾಗಿ ದಿವಾಳಿ ಆಗ್ಯದ ಅಂತ ನಮ್ ನಾವು ತಿಳ್ಕೊಬೇಕಾಗತ್ತಿ. ನೀವು ಆ ರೀತಿ ಮನಿ ಕಳ್ಕೊಂಡವ್ರಿಗೆ, ಬೆಳಿ ಹಾಳು ಮಾಡ್ಕೊಂಡವ್ರಿಗೆ ಪರಿಹಾರನೂ ಕೊಡ್ತಾ ಇಲ್ಲಲ್ಲ. ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ ಉತ್ತರ ಕರ್ನಾಟಕದಾಗ? ಅದನ್ನ ಹಿಂದಿನ ಸರ್ಕಾರ ನೋಡ್ರೆ ಕೊಡ್ರಿ. ಅನೇಕ ನಮ್ಮ ಭಾಗದ ಸಚಿವರದಾರ, ನೀವಾದ್ರೂ ಮುಖ್ಯಮಂತ್ರಿಗೆ ಹೇಳಿ ತಕ್ಷಣ ಪರಿಹಾರ ಬಿಡುಗಡೆ ಮಾಡುವಂತದ್ದನ್ನ ಮಾಡ್ಬೇಕು ಅನ್ನುವಂತ ಆಗ್ರಹವನ್ನ ಮಾನ್ಯ ಸಚಿವರುಗಳಲ್ಲಿ ನಾನು ಮಾಡ ಬಯಸ್ತೇನೆ.
ಓಕೆ,
ಇನ್ನು ಮಾನ್ಯ ಅಧ್ಯಕ್ಷರು, ನನ್ನ ಕ್ಷೇತ್ರಕ್ಕೆ ಮಟ್ಟಕ್ಕೆ ರಬ್ಕವಿ ಬನಹಟ್ಟಿಯಲ್ಲಿ ತಾಲೂಕಾ ಆಗಿ ಘೋಷಣೆ ಆಗಿ ಹದಿನಾಲ್ಕು ವರ್ಷ ಆಯ್ತು. ತೇರದಾಳ ತಾಲೂಕು ಆಗೈತಿ, ಈಗ ಮತ್ತೆ ತೇರದಾಳ ಘೋಷಣೆ ಮಾಡಿದಾರೆ. ಆದ್ರೆ ತೇರ್ದಾಳದೊಳಗ ಐವತ್ ಸಾವಿರ ಜನಸಂಖ್ಯೆ ಅದಾರ, ಪುರಸಭೆ ಅದ, ಇಪ್ಪತ್ಮೂರು ವಾರ್ಡ್ಗಳದಾವ, ಇಪ್ಪತ್ಮೂರು ಮೆಂಬರ್ ಅದ. ಅಲ್ಲಿ ಪಿ ಎಸ್ ಸಿ ಅದ, ಪಿ ಎಸ್ ಸಿ ಇಟ್ಟಾರ, ಡಾಕ್ಟರ್ ಇಲ್ಲ. ಆ ಐವತ್ ಸಾವಿರ ಜನಸಂಖ್ಯೆ ಎಲ್ಲಿ ಹೋಗ್ಬೇಕು ಸರ? ಎಲ್ಲಿ ಹೋಗ್ಬೇಕು? ಯಾಕೆ ನೀವು ತಾಲೂಕು ಆಸ್ಪತ್ರೆಯನ್ನು ಘೋಷಣೆ ಮಾಡಿ ಪ್ರಾರಂಭ ಮಾಡ್ತಾ ಇಲ್ಲ? ಸಿ ಎಸ್ ಸಿ ಮಾಡಿ ಅದನ್ನ ತೇರ್ದಾಳದು ಅಲ್ಲಿ ಡಾಕ್ಟರ್ ಸಿಬ್ಬಂದಿಗಳನ್ನು ಹಾಕಿ ಜನರಿಗೆ ಆರೋಗ್ಯ ಭಾಗ್ಯವನ್ನು ಕೊಡುವಂತ ಕೆಲಸ ನೀವು ಮಾಡ್ಬೇಕಲ್ಲ, ಅದನ್ನೂ ಮಾಡ್ತಾ ಇಲ್ಲ. ಬನಹಟ್ಟಿ ಒಳಗ ಬನಹಟ್ಟಿ ಒಳಗ ಇನ್ನೂ ಸಿ ಎಸ್ ಸಿ ಅದರ ತಾಲೂಕಾ ಆಸ್ಪತ್ರೆ ಮಾಡಿಲ್ಲ ಹದಿನಾಲ್ಕು ವರ್ಷ ಆತ್.
ಅದು ಮಾಡ್ಬೇಕು ಹೇಳಿ.
ಮತ್ತ ತಾಲೂಕಾ ಯಾಕೆ ಘೋಷಣೆ ಮಾಡ್ರಿ? ನಮ್ದು ಒಂದ ತಾಲೂಕು ಹೇಳಂಗ ಎಲ್ಲೆಲ್ಲಿ ತಾಲೂಕು ಎಲ್ಲ ತಾಲೂಕಾ ಮಟ್ಟದ ಆಫೀಸ್ಗಳನ್ನ ಪ್ರಾರಂಭ ಮಾಡ್ರಿ, ಅವ್ರಿಗೆ ಅನುದಾನ ಕೊಡ್ರಿ ಅನ್ನುವಂಥದ್ದನ್ನ ಸರ್ಕಾರದ ಮೇಲೆ ಒತ್ತಾಯವನ್ನ ನಾ ಮಾಡ್ತೇನೆ ಅಧ್ಯಕ್ಷರೇ.
ಓಕೆ, ಅದು ಮುಗಿಸ್ಬಿಡೋದು, ಮಾತಾಡೋದಿಲ್ಲ.
ಇನ್ನ ನಮ್ಮ ಗೌಡ್ರು ಹೇಳಿದ್ರು, ಈ ಪಂಚಮಸಾಲಿ ಹೋರಾಟಕ್ಕೆ ನ್ಯಾಯ ಕೊಡ್ಬೇಕು ಅನ್ನುವಂಥದ್ದನ್ನ ಹೇಳಿದ್ರು. ಏನ್ ತಪ್ಪದ? ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ರು ಅದು ಸಂವಿಧಾನ ಬಾಹಿರ, ಎಲ್ಲಾ ಸಂವಿಧಾನ ಪ್ರಕಾರ ನಡೀತೈತಿ ಈ ದೇಶದಲ್ಲಿ.
ಆಯ್ತು, ನಿಮ್ಗೆ ಏನಾಗ ಈಗ ಚರ್ಚೆ ಏನಾಗ್ಬೇಕು ಹೇಳಿ ನಿಮ್ಗೆ.
ಸಂವಿಧಾನ ಬಾಹಿರ ಹೆಂಗಂತ ಹೇಳ್ಬೇಕಲ್ಲ. ಇವನು ಒಂದೊಂದು ಸಮುದಾಯಗಳಿಗೆ ಎರಡು ಮೂರು ನಾಲ್ಕು ರಿಸರ್ವೇಶನ್ ಕೊಟ್ರೆ ನೀವು, ಅದು ಸಂವಿಧಾನ ಬಾಹಿರ ಅಲ್ಲ, ಅದ್ರ ಪಂಚಮಸಾಲಿಗಳ ಸಂವಿಧಾನ ಬಾಹಿರ. ಅಂದ್ರ ಈ ಸರ್ಕಾರ ಲಿಂಗಾಯತ ವಿರೋಧಿ ಧೋರಣೆಯನ್ನು ತಡಿ ತಳಿತಾ ಇದೆ.
ಓಕೆ,
ಅವ್ರನ್ನ ಮೊನ್ನೆ ಅವ್ರನ್ನ ಲಾಠಿ ಚಾರ್ಜ್ ಮಾತಾಡ್ರಿ.
ಬಿಡ್ರಿ, ಅದ್ರ ಬಗ್ಗೆ ಚರ್ಚೆ ಆಗೋಯ್ತಲ್ಲ, ಏನೇನೋ ನೀವ್ಯಾಕೆ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೇವೆ.
ಅವ್ರನ್ನ ರಕ್ತ ಬರುವಂತ ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದೆ.
ಕೋನರೆಡ್ಡಿ ಅವರೇ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ.
ಇನ್ನೊಂದು ಸಮುದಾಯದ ಬಗ್ಗೆ ಒಂದು ಮೌಲ್ಧೋರಣೆಯನ್ನು ತೊಳೆಯುವಂತ ಕೆಲಸ ಇದು ಮಾಡ್ತಾ ಇದೆ.
ನೀವು ರೆಡಿ ಮಾಡಿ ಪಾಯಿಂಟ್ ನೋಟ್ ಮಾಡಿ ಮತ್ತೆ ಉತ್ತರ ಕೊಡಿ.
ಅವರು ನ್ಯಾಯಯುತವಾಗಿ
ಅಲ್ಲ, ಮುಖ್ಯಮಂತ್ರಿಗಳ ಬಗ್ಗೆ ಏನ್ ಮಾತಾಡಿದ್ರೆ
ಅವ್ರು ಏನ್ ಮಾತಾಡ್ತಾರೆ?
ನ್ಯಾಯಯುತವಾಗಿ ಅವರಿಗೆ ರಿಸರ್ವೇಶನ್ ಕೊಡುವಂತ ಕೆಲಸ ಆಗ್ಬೇಕು.
ಇದು ಅಸೆಂಬ್ಲಿ, ಅವ್ರಿಗೆ ಮಾತಾಡೋ ಹಕ್ಕಿದೆ, ನಿಮಗೆ ಮಾತಾ ಮಾತಾಡ್ಲಿಕ್ಕೆ ಹಕ್ಕಿಲ್ಲ.
ಒಂದೇಟು ಅವ್ರು ನಿಮಗೂ ಪಂಚಮಸಾಲಿಗೆ ಓಟ್ ಹಾಕ್ಯಾರ ಬಿಡ್ರಿ, ಆರಿಸಿ ಬಂದರಿ, ಯಾಕೆ ವಿರೋಧ ಮಾಡ್ತೀರಿ? ಅವ್ರಿಗೆ ನ್ಯಾಯ ಏನ ಏನ್ ಸಂವಿಧಾನ
ಆಯ್ತು, ನೀವು ಮಾತಾಡಿ siddu savadi ಅವರೇ, ನೀವು ಅಲ್ಲಿಗೆ ಯಾಕೆ ಮಾತಾಡ್ತೀರಿ? ನೀವು ಮಾತಾಡಿ ಬೇಗ. ಆಯ್ತು, ಅವ್ರು ಮಾತಾಡ್ತಾರೆ, ನೀವು ಮಾತಾಡಿ ಈ ಕಡೆ, ಅವರನ್ನ ಯಾಕೆ ನೋಡ್ತೀರಿ ನೀವು?
ಆ ಸಂವಿಧಾನ ಬಾಹಿರ ಅಂದ್ರೆ ಏನಾದ್ರ ಅರ್ಥ? ಎರಡು ಮೂರು ಒಂದೊಂದು ಸಮುದಾಯಕ್ಕೆ ಎರಡು ಮೂರು ರಿಸರ್ವೇಶನ್ ಕಂಡು ಸಂವಿಧಾನ ಬಾಹಿರ ಅಲ್ಲ.
ನಿಮ್ಗೆ ಏನಾಗ್ಬೇಕು ಹೇಳಿ. ಓಕೆ,
ಈ ಪಂಚ ಲಿಂಗಾಯತರು ಬೇಡಿದ್ರೆ ಸಂವಿಧಾನ ಬಾಹಿರ ಇದಂತಾನೆ ಇದ್ರಿ.
ಆಯ್ತು, ಓಕೆ
ಇನ್ನ ನಮ್ಮ ಸರ್ಕಾರ ಇದ್ದಾಗ S C S T reservation ಹೆಚ್ಚು ಮಾಡಿದ್ದೀವಿ. ಎಸ್ ಟಿಗೆ ನಾಲ್ಕು ಪರ್ಸೆಂಟ್ ಹೆಚ್ಚು ಕೊಟ್ಟಿದ್ದೀವಿ, ಎಸ್ ಸಿಗಳಿಗೆ ಎರಡು ಪರ್ಸೆಂಟ್ ಹೆಚ್ಚು ಕೊಟ್ಟಿದ್ವಿ. ಒಳ ಮೀಸಲಾತಿ ಘೋಷಣೆ ಮಾಡಿದ್ವಿ ನಾವು.
ಓಕೆ,
ಎರಡು ವರ್ಷ ಆಯ್ತು ನೀವು ಇಟ್ಕೊಂಡು ಕೂತೀರಿ ಅದನ್ನ. ಯಾವ ಯಾವ ಉದ್ದೇಶದಿಂದ ಅವ್ರು ಇವತ್ತು ಹೋರಾಟ ಮಾಡ್ತಾರ ಮಾದಿಗ ಸಮುದಾಯದವರು?
ಆಯ್ತು, ಮುಗಿಸಿದ್ದು ಸೌದಿ.
ಒಳ ಮೀಸಲಾತಿ ಬೇಡ.
ಶ್ರೀನಿವಾಸ್ ಮಾನೆ,
ಹಾ, ಮತ್ತೆ ಅಹಿಂದ ಸರ್ಕಾರ ಐತಿರಿ, ಏನ್ ಅಹಿಂದಗಳಿಗೆ ನ್ಯಾಯ ಕೊಡ್ರಿ, ಅಹಿಂದಗಳಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ರಿ.
ಹಾಗೆ ಉತ್ತರ ಕನ್ನಡ ಮಾತಾಡೋದು ಏನೆಲ್ಲ ಮಾತಾಡಿ, ಬೇಗ ಮಾತಾಡಿ, ಟೈಮ್ ಇಲ್ಲಲ್ಲ, ಬೇಗ ಮುಗಿಸ್ಬೇಕಲ್ಲ.
ಒಳ ಮೀಸಲಾತಿ ಸೆಂಟ್ರಲ್ ಗವರ್ಮೆಂಟ್ ಹೇಳಿ ಕೊಡಬಹುದು, ಸುಪ್ರೀಂ ಕೋರ್ಟ್ ಹೇಳೈತಿ, ಯಾಕೆ ಇನ್ನುವರೆಗೆ ಜಾರಿಗೆ ಮಾಡ್ತಾ ಇಲ್ಲ ಅಂತ ಒತ್ತಾಯವನ್ನು ಮಾಡ್ತೀವಿ.
ಓಕೆ
ಆ ಜನಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಒಳ ಮೀಸಲಾತಿ ತಕ್ಷಣ ಜಾರಿ ಮಾಡಿ ಆ ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ವಿನಂತಿ ಮಾಡ್ಕೊಂಡು ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಂತ ಅಧ್ಯಕ್ಷರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಓಕೆ, ಶ್ರೀನಿವಾಸ್ ಮಾನೆ, ನೆಕ್ಸ್ಟ್ ಕೋನರೆಡ್ಡಿ. ಶ್ರೀನಿವಾಸ್ ಮಾನೆ, ಕೋನರೆಡ್ಡಿ, ಮತ್ತೆ ಈ ಕಡೆ ನೇಮರಾಜ್ ನಾಯ್ಕ್.